ನಮಸ್ಕಾರ ಸ್ನೇಹಿತರೆ, ಇಂದು ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಖಿನ ದಿನ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ನಿಮ್ಮ ದಿನ ಹೇಗಿರಲಿದೆ, ಯಾವ ರಾಶಿಗೆ ಶುಭ ದಿನ, ಯಾವ ರಾಶಿಯವರು ಎಚ್ಚರಿಕೆ ವಹಿಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾದರೆ ಪ್ರತಿ ರಾಶಿಯ ಭವಿಷ್ಯವನ್ನ ಕ್ರಮವಾಗಿ ನೋಡೋಣ. ಮೇಷ ರಾಶಿ ಏರೀಸ್. ಇಂದು ನಿಮ್ಮ ಆತ್ಮವಿಶ್ವಾಸವು ಉನ್ನತ ಮಟ್ಟದಲ್ಲಿರುತ್ತದೆ. ಕೆಲಸದಲ್ಲಿ ಹೊಸ ಅವಕಾಶಗಳು ಎದುರಾಗುವ ಸಾಧ್ಯತೆ ಇದೆ. ಕುಟುಂಬದವರಿಂದ ಮೆಚ್ಚುಗೆ ಪಡೆಯುತ್ತೀರಿ. ಹಳೆಯ ಬಾಕಿ ಕೆಲಸಗಳನ್ನು ಪೂರ್ಣಗೊಳಿಸಲು ಇದು ಉತ್ತಮ ದಿನ. ಶುಭ ಬಣ್ಣ ಕೆಂಪು, ಶುಭ ಸಂಖ್ಯೆ ಒಂಬತ್ತು. ವೃಷಭ ರಾಶಿ ಟಾರಸ್. ಇಂದು ಹಣಕಾಸಿನ ವಿಷಯಗಳಲ್ಲಿ ಮುನ್ನಡೆ ಕಾಣಬಹುದು. ವ್ಯಾಪಾರಿಗಳಿಗೆ ಹೊಸ ಒಪ್ಪಂದಗಳು ಲಾಭಕರವಾಗಲಿವೆ. ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಿ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ನಿರ್ಮಾಣವಾಗುತ್ತದೆ. ಶುಭ ಬಣ್ಣ ಹಸಿರು, ಶುಭ ಸಂಖ್ಯೆ ಆರು. ಮಿಥುನ ರಾಶಿ ಜೆಮಿನೈ. ಹೊಸ ಕೆಲಸದ ಯೋಜನೆಗಳು ಯಶಸ್ವಿಯಾಗುತ್ತವೆ. ಸ್ನೇಹಿತರ ಸಹಕಾರ ದೊರೆಯುತ್ತದೆ. ಮಾನಸಿಕ ಶಾಂತಿಯು ನಿಮಗೆ ದಿನಪೂರ್ತಿ ಉತ್ಸಾಹ ನೀಡುತ್ತದೆ. ಪ್ರೀತಿಯ ವಿಷಯದಲ್ಲಿ ಸಣ್ಣ ಅಸಮಾಧಾನ ಉಂಟಾಗಬಹುದು, ಸಹನೆ ತೋರಿಸಿ. ಶುಭ ಬಣ್ಣ ಹಳದಿ, ಶುಭ ಸಂಖ್ಯೆ ಐದು. ಕಟಕ ರಾಶಿ ಕ್ಯಾನ್ಸರ್. ಇಂದು ನಿಮ್ಮ ಶ್ರಮಕ್ಕೆ ಫಲ ಸಿಗುವ ದಿನ. ಕೆಲಸದ ಸ್ಥಳದಲ್ಲಿ ಹಿರಿಯರಿಂದ ಪ್ರಶಂಸೆ ದೊರೆಯಬಹುದು. ಮನೆಯಲ್ಲಿ ಹೊಸ ಖರೀದಿಗೆ ಅವಕಾಶ ಬರಬಹುದು. ಆರೋಗ್ಯದ ವಿಚಾರದಲ್ಲಿ ಜಾಗರೂಕತೆ ಅಗತ್ಯ. ಶುಭ ಬಣ್ಣ ಬೆಳ್ಳಿಗೆ, ಶುಭ ಸಂಖ್ಯೆ ಎರಡು. ಸಿಂಹ ರಾಶಿ ಲಿಯೋ. ನಿಮ್ಮ ನಾಯಕತ್ವ ಗುಣದಿಂದ ಇತರರು ಪ್ರಭಾವಿತರಾಗುತ್ತಾರೆ. ಉದ್ಯೋಗದಲ್ಲಿ ಪ್ರಗತಿಯ ಸೂಚನೆ ಇದೆ. ಹಣಕಾಸಿನ ವಿಚಾರದಲ್ಲಿ ಲಾಭದ ಅವಕಾಶಗಳು ಸಿಗಬಹುದು. ಮನಸ್ಸು ಉಲ್ಲಾಸದಿಂದ ತುಂಬಿರುತ್ತದೆ. ಶುಭ ಬಣ್ಣ ಕಿತ್ತಳೆ, ಶುಭ ಸಂಖ್ಯೆ ಒಂದು. ಕನ್ಯಾ ರಾಶಿ ವರ್ಗೋ. ಇಂದು ನಿಮ್ಮ ಯೋಜನೆಗಳು ನಿಧಾನವಾಗಿ ಫಲ ನೀಡಲಾರಂಭಿಸುತ್ತವೆ. ಹೊಸ ಸಂಪರ್ಕಗಳು ಭವಿಷ್ಯದಲ್ಲಿ ಉಪಯೋಗಿಯಾಗುತ್ತವೆ. ಆರೋಗ್ಯದಲ್ಲಿ ಸ್ವಲ್ಪ ಬದಲಾವಣೆ ಕಂಡುಬರಬಹುದು. ಮಾತಿನಲ್ಲಿನ ಮೃದುವು ದೊಡ್ಡ ಸಹಾಯ ಮಾಡುತ್ತದೆ. ಶುಭ ಬಣ್ಣ ನೀಲಿ, ಶುಭ ಸಂಖ್ಯೆ ನಾಲ್ಕು. ತುಲಾ ರಾಶಿ ಲಿಬ್ರಾ. ಮನಸ್ಸಿನಲ್ಲಿ ಸಂತೋಷದ ವಾತಾವರಣ ನಿರ್ಮಾಣವಾಗುತ್ತದೆ. ಉದ್ಯೋಗದಲ್ಲಿ ಸಣ್ಣ ಪ್ರಯತ್ನದಿಂದ ದೊಡ್ಡ ಫಲ ದೊರೆಯಬಹುದು. ಕುಟುಂಬದಲ್ಲಿ ಪ್ರೀತಿ ಮತ್ತು ಶಾಂತಿ ನೆಲೆಸುತ್ತದೆ. ಹೊಸ ಹೂಡಿಕೆಗಳಿಗೆ ಸಮಯ ಉತ್ತಮ. ಶುಭ ಬಣ್ಣ ಗುಲಾಬಿ, ಶುಭ ಸಂಖ್ಯೆ ಏಳು. ವೃಶ್ಚಿಕ ರಾಶಿ ಸ್ಕಾರ್ಪಿಯೋ. ಇಂದು ನಿಮ್ಮ ಧೈರ್ಯ ಹಾಗೂ ನಿರ್ಧಾರ ಸಾಮರ್ಥ್ಯ ಪರೀಕ್ಷೆಗೆ ಒಳಗಾಗಬಹುದು. ಕೆಲವು ಅಡೆತಡೆಗಳು ಎದುರಾದರೂ ನೀವು ಜಯಶೀಲರಾಗುತ್ತೀರಿ. ಆತ್ಮೀಯರ ಬೆಂಬಲ ನಿಮಗೆ ಶಕ್ತಿ ನೀಡುತ್ತದೆ. ಶುಭ ಬಣ್ಣ ಕಪ್ಪು, ಶುಭ ಸಂಖ್ಯೆ ಎಂಟು. ಧನು ರಾಶಿ ಸ್ಯಾಜಿಟೇರಿಯಸ್. ಹೊಸ ಆಲೋಚನೆಗಳು ನಿಮ್ಮ ಜೀವನದಲ್ಲ ಬದಲಾವಣೆ ತರುತ್ತವೆ. ಕೆಲಸದಲ್ಲಿ ಮೆಚ್ಚುಗೆ ಹಾಗೂ ಗುರುತಿನ ಸ್ಥಾನ ದೊರೆಯುತ್ತದೆ. ಹಿರಿಯರ ಸಲಹೆ ಉಪಯೋಗಿ. ಪ್ರವಾಸ ಅಥವಾ ಪ್ರಯಾಣದ ಸೂಚನೆ ಇದೆ. ಶುಭ ಬಣ್ಣ ಬೂದು, ಶುಭ ಸಂಖ್ಯೆ ಮೂರು. ಮಕರ ರಾಶಿ ಕ್ಯಾಪ್ರಿಕಾನ್. ಆರ್ಥಿಕ ಪ್ರಗತಿ ಕಾಣುವ ದಿನ. ನಿಮ್ಮ ಶ್ರಮ ಫಲ ನೀಡುತ್ತದೆ. ಕೆಲಸದ ಒತ್ತಡದ ನಡುವೆಯೂ ಯಶಸ್ಸು ಖಚಿತ.
ಕುಟುಂಬದವರೊಂದಿಗೆ ಸಮಯ ಕಳೆಯುವುದು ಮನಸ್ಸಿಗೆ ಶಾಂತಿ ನೀಡುತ್ತದೆ. ಶುಭ ಬಣ್ಣ ಕಾಫಿ. ಶುಭ ಸಂಖ್ಯೆ ಹತ್ತು. ಕುಂಭ ರಾಶಿ ಎಕ್ವೇರಿಯಸ್. ನಿಮ್ಮ ಆತ್ಮವಿಶ್ವಾಸದಿಂದ ದೊಡ್ಡ ಸಾಧನೆ ಸಾಧ್ಯ. ಹೊಸ ಯೋಜನೆಗಳು ಯಶಸ್ಸಿನ ದಾರಿ ತೋರಿಸುತ್ತವೆ. ಸ್ನೇಹಿತರ ಸಹಕಾರ ದೊರೆಯುತ್ತದೆ. ಪ್ರೀತಿಯ ವಿಷಯದಲ್ಲಿ ಸಂತೋಷದ ಕ್ಷಣಗಳು ಕಾದಿವೆ. ಶುಭ ಬಣ್ಣ ನೀಲಿ. ಶುಭ ಸಂಖ್ಯೆ ಹನ್ನೊಂದು. ಮೀನ ರಾಶಿ ಪೈಸೀಸ್. ಇಂದು ಶಾಂತ ಮನಸ್ಸಿನಿಂದ ನಿರ್ಧಾರ ಕೈಗೊಳ್ಳಿ. ಹಣಕಾಸಿನಲ್ಲಿ ಲಾಭದ ಸಾಧ್ಯತೆ ಇದೆ. ಕುಟುಂಬದವರಿಂದ ಪ್ರೋತ್ಸಾಹ ದೊರೆಯುತ್ತದೆ. ಹಳೆಯ ಗೆಳೆಯರಿಂದ ಸಂತೋಷದ ಸುದ್ದಿ ಕೇಳಬಹುದು. ಶುಭ ಬಣ್ಣ ಜಾಂಬಳಿಯ. ಶುಭ ಸಂಖ್ಯೆ ಹನ್ನೆರಡು. ಇವು ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಇಪ್ಪತ್ತೇಳರ ಎಲ್ಲಾ ರಾಶಿಗಳ ದಿನಭವಿಷ್ಯ. ನಿಮ್ಮ ರಾಶಿಗೆ ಹೇಗಿತ್ತು ಇಂದಿನ ಫಲ? ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ರಾಶಿ ರಹಸ್ಯಗಳು ಚಾನೆಲ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆತ್ಬೇಡಿ. ಮತ್ತೆ ಭೇಟಿಯಾಗೋಣ ನಾಳೆಯ ದಿನಭವಿಷ್ಯದೊಂದಿಗೆ.